ಶೃಂಗೇರಿ ಶಾರದಾ ಪೀಠಕ್ಕೆ ಬರುವಂತಹ ಭಕ್ತರಿಗೆ ವಸ್ತ್ರ ಸಂಹಿತೆ ಏನಿದೆ ಅದು ಕಡ್ಡಾಯ ಅನ್ನೋ ರೀತಿ ಈಗ ಆದೇಶ ಬಂದಿದೆ. ಭಾರತದ ಸಾಂಪ್ರದಾಯಿಕ ಉಡುಗೆಯನ್ನ ಧರಿಸುವಂತೆ ಆದೇಶವನ್ನ ಹೊರಡಿಸಲಾಗಿದೆ. ಹಾಗಾದ್ರೆ ಯಾರು ಪುರುಷರು ಯಾವ ಧರಿಸನ್ನ ಹಾಕಬೇಕು ಅಂತ ನೋಡೋದಾದ್ರೆ ಧೋತಿ, ಶಲ್ಯ ಅಥವಾ ಉತ್ತರೀಯ ಧರಿಸಿರಬೇಕು. ಹಾಗೆ ಮಹಿಳೆಯರು ಸೀರೆ, ಸಲ್ವಾರ್, ಲಂಗ ದಾವಣಿ ಧರಿಸಿದ್ರೆ ಮಾತ್ರ ಅವಕಾಶ. ಮಠ ಸೂಚಿಸಿದಂಥ ವಸ್ತ್ರ ಧರಿಸಿದ್ರೆ ಮಾತ್ರ ಶಾರದಾಂಬೆ ದರ್ಶನ. ಟೀ ಶರ್ಟು, ಜೀನ್ಸು ಎಲ್ಲ ಹಾಕೊಂಡು ಹೋದ್ರೆ ಅವಕಾಶ ಇಲ್ಲ. ಸಾಂಪ್ರದಾಯಿಕ ವಸ್ತ್ರ ಧರಿಸದೇ ಇದ್ರೆ ದರ್ಶನಕ್ಕೆ ಅವಕಾಶ ಇಲ್ಲ. ಶೃಂಗೇರಿಯ ಶಾರದಾಂಬೆ ಪೀಠಕ್ಕೆ ಸಾಕಷ್ಟು ಭಕ್ತರು ಬರ್ತಾರೆ. ವಸ್ತ್ರ ಸಂಹಿತೆ ಜಾರಿ ಮಾಡಿ ಶೃಂಗೇರಿ ಪೀಠ ಕಟ್ಟುನಿಟ್ಟಿನ ಆದೇಶವನ್ನು ಹೊರಡಿಸಿದೆ. ಆಗಸ್ಟ್ 15ರಿಂದ ಶಾರದಾ ಪೀಠದಿಂದ ವಸ್ತ್ರ ಸಂಹಿತೆ ಜಾರಿ ಆಗುತ್ತೆ. ಜಗದ್ಗುರುಗಳ ಭೇಟಿ, ಶಾರದಾಂಬೆ ದರ್ಶನಕ್ಕೆ ವಸ್ತ್ರ ಸಂಹಿತೆ ಕಡ್ಡಾಯ. ನಿಮಗೆ ಆ ಪ್ರಕಟಣೆಯ ಒಂದು ಚಿತ್ರವನ್ನು ಕೂಡ ತೋರಿಸ್ತಾ ಇದ್ದೀವಿ ನೋಡಿ. ಹೀಗೆ ಧೋತಿ ಹಾಗೆ ಶಲ್ಯ ಇದನ್ನು ಧರಿಸಿರಬೇಕು. ಇನ್ನು ಮಹಿಳೆಯರು ಸೀರೆ, ರವಿಕೆ, ಸಲ್ವಾರ್ ಜೊತೆಗೆ ದುಪ್ಪಟ್ಟ ಅಥವಾ ಲಂಗ ದಾವಣಿಯನ್ನು ಹಾಕಬೇಕು. ಅಂದರೆ very clear, T shirt, jeans, shorts ಇಂಥದ್ದು ಯಾವುದು ಕೂಡ ಹಾಕ್ಕೊಂಡು ಹೋಗೋ ಹಾಗಿಲ್ಲ. ನಮ್ಮ ಚಿಕ್ಕಮಗಳೂರಿನ ಪ್ರತಿನಿಧಿ ಅಶ್ವಿತ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಅಶ್ವಿತ್, ಈಗ ಶೃಂಗೇರಿ ದೇಗುಲದ ಒಂದು ಆಡಳಿತ ಮಂಡಳಿ ಪ್ರಕಟಣೆ ಮಾಡಿರುವಂತಹ ಆದೇಶದಲ್ಲಿ ಏನಿದೆ, ಸೊ ಏನೆಲ್ಲ ಸ್ಪಷ್ಟವಾಗಿ ತಿಳಿಸಲಾಗಿದೆ ಅಂತ, ಯಾವ ಬಟ್ಟೆಗಳಿಗೆ ಅವಕಾಶ ಇಲ್ಲ ಅನ್ನೋದು ಕೂಡ.
ಖಂಡಿತವಾಗ್ಲೂ ಅವಿನಾಶ್, ಚಿಕ್ಕಮಗಳೂರು ಜಿಲ್ಲೆಯ ವಿಶ್ವ ಪ್ರಸಿದ್ಧ ಶೃಂಗೇರಿಯ ಶಾರದಾ ಪೀಠ ಏನಿದೆ ಅದು ಭಾರತೀಯ ಸಂಪ್ರದಾಯದ ಉಡುಗೆಗಳಿಗೆ ಮಾತ್ರ ಅವಕಾಶವನ್ನು ಮಾಡಿ ಈಗ ವಸ್ತ್ರ ಸಂಹಿತೆಯನ್ನು ಜಾರಿಯನ್ನು ಮಾಡಿರುವಂಥದ್ದು. ಈ ಮಠದಲ್ಲಿ ಆಡಳಿತ ಅಧಿಕಾರಿಯಾಗಿ PA Murali ಅವರು ಕೆಲ 2 ತಿಂಗಳ ಹಿಂದೆ ಅಷ್ಟೇ ನೇಮಕಗೊಂಡಿದ್ದರು. ಇದಾದ ಬಳಿಕ ಮೊದಲಿಗೆ ಅವರು ಈ ಆದೇಶವನ್ನು ಜಾರಿಯನ್ನು ಮಾಡಿರುವಂಥದ್ದು. ಅಂದರೆ ಆಗಸ್ಟ್ 15ರ ಅಂದು ಈ ಒಂದು ವಸ್ತ್ರ ಸಂಹಿತೆ ಜಾರಿ ಬರುತ್ತೆ. ಈ ಶೃಂಗೇರಿ ಮಠದಲ್ಲಿರುವಂತಹ ಶಾರದಾಂಬೆಯ ದರ್ಶನ ಜೊತೆಗೆ ಶೃಂಗೇರಿ ಮಠದ ಆವರಣದಲ್ಲಿರುವಂತಹ ಗುರುಭವನದಲ್ಲಿ ಉಭಯ ಹಿರಿಯ ಜಗದ್ಗುರುಗಳು ಭೇಟಿ ಅಥವಾ ಶಾರದಾಂಬೆಯ ದರ್ಶನ ಮಾಡಬೇಕು ಅಂತ ಹೇಳಿದ್ರೆ ಭಾರತೀಯ ಸಂಪ್ರದಾಯದ ಉಡುಗೆಗಳನ್ನು ತೊಟ್ಟು ಬಂದವರಿಗೆ ಮಾತ್ರ ಅವಕಾಶ ಅಂತ ಹೇಳಿ ಈಗ ಕಟ್ಟುನಿಟ್ಟಿನ ಆದೇಶವನ್ನು ಹೊರಡಿಸಿರುವಂಥದ್ದು. ಆಗಸ್ಟ್ 15ರಿಂದ ಭಾರತೀಯ ಸಂಪ್ರದಾಯದ ಉಡುಗೆಯ ಪ್ರಕಾರವಾಗಿ ಪುರುಷರು ಧೋತಿ ಹಾಕಬೇಕು, ಜೊತೆಗೆ ಏನು ಉತ್ತರೀಯವನ್ನು ಧರಿಸಬೇಕು. ಹಾಗೆಯೇ ಮಹಿಳೆಯರು ಸೀರೆ ಜೊತೆಗೆ ಸಲ್ವಾರ್ ಇರ್ಬೋದು, ಜೊತೆಗೆ ಲಂಗ ದವಣಿಗೆ ಮಾತ್ರ ಅವಕಾಶವನ್ನು ನೀಡಿರುವಂಥದ್ದು. ಇಲ್ಲಿ ಸೂಚಿಸಿರುವಂತಹ ವಸ್ತ್ರವನ್ನು ಧರಿಸದೆ ಬಂದರೆ ಮಠದ ಆವರಣಕ್ಕೂ ಕೂಡ ಅವಕಾಶವನ್ನು ನೀಡಲ್ಲ ಅಂತ ಹೇಳಿ ಕಟ್ಟುನಿಟ್ಟಿನ ಆದೇಶವನ್ನು ಮಾಡಿರುವಂಥದ್ದು. ಈ ಹಿಂದೆ ಜಗದ್ಗುರುಗಳ ಭೇಟಿಗೆ ಇಂಥದ್ದೇ ಆದಂತಹ ಒಂದು ವಸ್ತ್ರ ಸಂಹಿತೆಯನ್ನು ಜಾರಿಯನ್ನ ಮಾಡಿದ್ರು. ಇದನ್ನ ಶೃಂಗೇರಿ ಶಾರದಾಂಬ ದರ್ಶನಕ್ಕೂ ಕೂಡ ಈಗ ಜಾರಿಯನ್ನ ಮಾಡಿರುವಂಥದ್ದು. ಪ್ರಮುಖವಾಗಿ ಈ ಆಗಸ್ಟ್ 15ರ ಅಂದೇ ಈ ಒಂದು ಆದೇಶ ಈಗ ಜಾರಿಯಾಗುತ್ತೆ. ಹಿಂದಿನಿಂದಲೂ ಕೂಡ ಪ್ರತಿನಿತ್ಯ ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರವಾಸಿಗರು ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ಜೊತೆಗೆ ಸಾಕಷ್ಟು ಶಾಖಾ ಮಠಗಳನ್ನು ಕೂಡ ಶೃಂಗೇರಿ ಪೀಠ ಹೊಂದಿರುವಂಥದ್ದು. ಈಗ ಮೂಲ ಪೀಠದಲ್ಲೇ ಏನು ವಸ್ತ್ರ ಸಂಹಿತೆ ಜಾರಿ ಮಾಡಿದ್ದಾರೆ, ಈ ಒಂದು ವಸ್ತ್ರ ಸಂಹಿತೆ ನಿಯಮ ಏನಿದೆ ಅದು ಶಾಖಾ ಮಠಕ್ಕೂ ಕೂಡ ಅನ್ವಯ ಮಾಡುವ ನಿಟ್ಟಿನಲ್ಲೂ ಕೂಡ ಒಂದು ಚಿಂತನೆಯನ್ನ ಮಾಡಲಾಗಿರುವಂಥದ್ದು.
ಓಕೆ,
ಅವಿನಾಶ್.
ಧನ್ಯವಾದ ಅಶ್ವಿತ್.